Trivarna News ನ crime ಕಾರ್ನರ್ಗೆ ಸ್ವಾಗತ. ನಾನು ಉಮರ್ ಫಾರೂಕ್. ಅದು ಮೇ 13, 2024, ಅಂದ್ರೆ ಇದೇ ವರ್ಷ ಕೋಲ್ಕತ್ತಾದ ಅಪಾರ್ಟ್ಮೆಂಟ್ನಲ್ಲಿ ಒಂದು ಮರ್ಡರ್ ನಡೆಯುತ್ತೆ. ಅವತ್ತು ಆತನನ್ನ ಉಸಿರುಗಟ್ಟಿಸಿ ಕೊಲೆ ಮಾಡಲಾಗುತ್ತೆ. ಆ ಬಳಿಕ ಚರ್ಮ ಸುಲಿದು ಮೈಯಲ್ಲಿದ್ದ ಎಲ್ಲ ಮಾಂಸವನ್ನ ಕಿತ್ತು ಹಾಕಲಾಗುತ್ತೆ. ನಂತರ ಆ ಬಾಡಿಯನ್ನ ಪೀಸ್ ಪೀಸ್ ಮಾಡಲಾಗುತ್ತೆ. ಆ ಪೀಸ್ಗಳನ್ನ ಪ್ಲಾಸ್ಟಿಕ್ ಚೀಲಗಳ ಒಳಗೆ ತುಂಬಿ ಕೋಲ್ಕತ್ತಾ ನಗರದ ಒಂದೊಂದು ಕಡೆ ಮಾಂಸವನ್ನ ಎಸೆದು ಬರಲಾಗುತ್ತೆ. ಇಂತಹದ್ದೊಂದು ಬ್ರೂಟಲ್ ಮರ್ಡರ್ ನಡೆದಿದ್ದು ಬಾಂಗ್ಲಾದೇಶದ ಸಂಸದನದ್ದು, ಮಾಡಿದ್ದು ಒಂದು ಹೆಣ್ಣನ್ನ ಬಳಸ್ಕೊಂಡು. ಮೇ 12ನೇ ತಾರೀಕಿಗೆ ಬಾಂಗ್ಲಾದೇಶದ ಸಂಸದ Anwarul Ajim ಮೆಡಿಕಲ್ ಟ್ರೀಟ್ಮೆಂಟ್ಗೆ ಅಂತ ಕೋಲ್ಕತ್ತಾಗೆ ಬಂದಿರ್ತಾರೆ. ಅಲ್ಲಿ ತಮ್ಮ ಫ್ರೆಂಡು ಗೋಪಾಲ್ ಬಿಸ್ವಾಸ್ ಮನೆಯಲ್ಲಿ ಉಳಿದುಕೊಂಡಿರ್ತಾರೆ. ತಮ್ಮ ಸ್ನೇಹಿತನಿಗೆ ಇಲ್ಲೇ ಸ್ವಲ್ಪ ಹೊರಗಡೆ ಹೋಗಿ ಬರ್ತೇನೆ ಅಂತ ಹೇಳಿ ಹೋಗ್ತಾರೆ. ಹಾಗೆ ಹೋದವರು ವಾಪಸ್ ಬರೋದೇ ಇಲ್ಲ. ಅಸಲಿಗೆ Anwarul Ajim ಬಾಡಿ ನೂರಾರು ತುಂಡುಗಳಾಗಿ ಕೋಲ್ಕತ್ತಾ ನಗರದ ಹಲವು ಕಡೆ ಬಿದ್ದಿರುತ್ತೆ. ಅಂದ ಹಾಗೆ ಈ ಬ್ರೂಟಲ್ ಮರ್ಡರ್ಗೆ ಕಾರಣವಾಗಿದ್ದು ಆ ಒಂದು ಮಾಯಾಂಗನೆಯ ಮಾಯಾಜಾಲ. ಅವತ್ತು ಇಲ್ಲೇ ಸ್ವಲ್ಪ ಹೊರಗಡೆ ಹೋಗಿ ಬರ್ತಾನೆ ಅಂತ ಹೊರಗಡೆ ಹೋಗಿದ್ದ Anwarul Ajim ಮೇ 13ನೇ ತಾರೀಕಿಗೆ ಕೋಲ್ಕತ್ತಾದ ಅಪಾರ್ಟ್ಮೆಂಟ್ ಒಂದರಲ್ಲಿ ಕಾಣಿಸ್ಕೊಳ್ತಾರೆ. ಅದೇ ಕೊನೆ, ಮತ್ತೆ ಯಾವತ್ತೂ ಅವರು ಯಾರ ಕಣ್ಣಿಗೂ ಬೀಳೋದಿಲ್ಲ. ಅಸಲಿಗೆ ಈ ವ್ಯಕ್ತಿ ಬರ್ಬರವಾಗಿ ಕೊಲೆ ಆಗಿರ್ತಾರೆ. ಹಾಗಾದ್ರೆ ಬಾಂಗ್ಲಾದೇಶದ ಈ ಸಂಸದನನ್ನ ಕೊಲೆ ಮಾಡಿದ್ದು ಯಾರು, ಯಾಕೆ ಮಾಡಿದ್ರು? ಈ ಎಲ್ಲಾ ಪ್ರಶ್ನೆಗಳ ಬೆನ್ನು ಹತ್ತಿ ಹೋದ ಪೊಲೀಸರಿಗೆ ಒಬ್ಬನ ಸುಳಿವು ಸಿಗುತ್ತೆ. ಕೋಲ್ಕತ್ತಾದಲ್ಲಿದ್ದ ಬಾಂಗ್ಲಾದೇಶ ಮೂಲದ ಜಿಹಾದ್ ಹವಾಲ್ದಾರ್ ಅನ್ನೋ ವ್ಯಕ್ತಿಯನ್ನ ಇಟ್ಕೊಂಡಾಗ ಕೋಲ್ಕತ್ತಾ ಮತ್ತು ಢಾಕಾ ಪೊಲೀಸರಿಗೆ ಈ ಮರ್ಡರ್ ಹಿಂದಿನ ಆಳ ಅಗಲ ಎಲ್ಲ ಗೊತ್ತಾಗ್ಬಿಡುತ್ತೆ. ಈ ಜಿಹಾದ್ ಹವಾಲ್ದಾರ್ ಪೊಲೀಸರ ಮುಂದೆ ಕೊಲೆ ಮಾಡಿದ್ದು, ದೇಹವನ್ನ ಪೀಸ್ ಪೀಸ್ ಮಾಡಿದ್ದನ್ನ ಬಾಯಿ ಬಿಡ್ತಾನೆ. ಹಾಗೆ ಈ ಕೊಲೆಯಲ್ಲಿ ಭಾಗಿಯಾದ ನಾಲ್ವರ ಹೆಸರನ್ನ ಹೇಳ್ತಾನೆ. ಅದರಲ್ಲಿ ಮುಖ್ಯವಾಗಿ ಕೇಳಿ ಬರೋ ಹೆಸರು ಅಖ್ತರ್ ಜಮಾನ್ ಶಾಹೀನ್. ಆಗ ನೋಡಿದ್ರೆ ಮೇ 13ನೇ ತಾರೀಕಿಗೆ ಅನ್ವರ್ ಅಜೀಂ ತಾನಾಗಿಯೇ ಆ ಅಪಾರ್ಟ್ಮೆಂಟ್ಗೆ ಬಂದಿರೋದಿಲ್ಲ. ಅಸಲಿಗೆ ಅವರನ್ನ ಕರೆಸ್ಕೊಳ್ಳಾಗಿತ್ತು. ಅಂದ್ರೆ ಇದೊಂದು ಪಕ್ಕ ಟ್ರ್ಯಾಪ್ ಆಗಿತ್ತು. ಹಾಗೆ ಅಲ್ಲಿಗೆ ಕರೆಸಿಕೊಂಡವನು ಬಾಂಗ್ಲಾ ಮೂಲದ ಉದ್ಯಮಿ ಅಖ್ತರ್ ಜಮಾನ್ ಶಾಹೀನ್. ಅನ್ವರ್ ಅಜೀಂನನ್ನ ಕರೆಸ್ಕೊಳ್ಳೋದಿಕ್ಕೆ ಆತ ಬಳಸ್ಕೊಂಡಿದ್ದು ತನ್ನದೇ ಫ್ರೆಂಡ್ ಆಗಿದ್ದ Shilasti rahman ಅನ್ನೋ ಒಂದು ಹೆಂಗಸನ್ನ. ಎಸ್, ಅವತ್ತು ರಾತ್ರಿ ಈ MP Anwar Ajim ಫ್ಲಾಟ್ಗೆ ಹೋಗಿರ್ತಾರಲ್ಲ, ಆ ಫ್ಲಾಟ್ ಯಾರ್ದು ಅಂತಂದ್ರೆ ಬಾಂಗ್ಲಾ ಮೂಲದ ಬಿಸ್ನೆಸ್ ಮ್ಯಾನ್ ಅಖ್ತರ್ ಶಾಹೀನ್ ಫ್ರೆಂಡ್ ಇದು. ಅದನ್ನ ಸ್ವಲ್ಪ ದಿನದ ಮಟ್ಟಿಗೆ ಅಖ್ತರ್ ಶಾಹೀನ್ ಬಾಡಿಗೆ ತಗೊಂಡಿರ್ತಾರೆ. ಮೇ 13ಕ್ಕೆ ಅಜೀಂ ಅನ್ವರ್ ಫ್ಲಾಟ್ ಒಳಗೆ ಹೋಗ್ತಾರೆ. ಆ ಬಳಿಕ Shilasti rahman ಅನ್ನೋ ಹೆಂಗಸು ಒಬ್ಬ ವ್ಯಕ್ತಿಯೊಂದಿಗೆ ಒಳಗೆ ಹೋಗ್ತಾಳೆ. ಹೋಗುವಾಗ ಇನ್ನೂ 3 ಜನ ಹೋಗ್ತಾರೆ, ಆದ್ರೆ ಬರುವಾಗ ಇಬ್ಬರೇ ಬರ್ತಾರೆ. ಇಲ್ಲಿ Shilasti rahman ಜೊತೆಗೆ ಒಳಗೆ ಹೋಗಿ ಬರ್ತಾನಲ್ಲ ಅಮಾನುಲ್ಲಾ ಅನ್ನೋ ಆ ವ್ಯಕ್ತಿ ಕೈಯಲ್ಲಿ ಒಂದು ದೊಡ್ಡ ಸೂಟ್ಕೇಸ್ ಇರುತ್ತೆ. ಇದರಲ್ಲೇ ಆ MP ದೇಹ ಚೂರು ಚೂರಾಗಿ ಬಿದ್ದಿರುತ್ತೆ.
ಪ್ರಿಯ ವೀಕ್ಷಕರೇ, ನಿಮಗೆ ಗೊತ್ತಿರಲಿ, ಕೊಲೆಯಾದ ಅನ್ವರ್ ಅಜೀಂ ಮತ್ತು ಕೊಲೆ ಮಾಡಿದ ಅಖ್ತರ್ ಜಮಾನ್ ಒಂದು ಕಾಲದಲ್ಲಿ ಇಬ್ಬರು ಕುಚಿಕು ಫ್ರೆಂಡ್ಸ್ ಆಗಿರ್ತಾರೆ. ಆದ್ರೆ ಯಾವುದೋ ಒಂದು ಬಿಸ್ನೆಸ್ ಕಾರಣಕ್ಕೆ ಇಬ್ಬರ ನಡುವೆ ಮನಸ್ತಾಪ ಬರುತ್ತೆ. ಅದಕ್ಕಾಗಿ Shilasti rahman ಅನ್ನೋ ಹೆಣ್ಣನ್ನ ಬಳಸ್ಕೊಳ್ಳೋ ಅಖ್ತರ್ ಜಮಾನ್ ಬರ್ಬರವಾಗಿ ಕೊಲೆ ಮಾಡಿಸ್ತಾನೆ. ಆ ಹುಡುಗಿ ಮೊದಲು ಅನ್ವರ್ ಅಜೀಂಗೆ ಪರಿಚಯ ಆಗ್ತಾಳೆ. ನಾನು ಕೋಲ್ಕತ್ತಾದ ಇಂಥದ್ದೊಂದು ಪ್ಲಾಟ್ನಲ್ಲಿ ಇಂಡಿಪೆಂಡೆಂಟ್ ಆಗಿ ಇರ್ತೀನಿ ಬಾ ಅಂತ ಕರೀತಾಳೆ. ಆ ಮಾಯಾಜಾಲದ ಮಧುರ ಮಾತುಗಳನ್ನು ನಂಬ್ಕೊಂಡು ಹೋದ ಬಾಂಗ್ಲಾ ಸಂಸದ ಕೊನೆಗೆ ಹೆಣವಾಗಿ ಬರ್ತಾನೆ. ಅವನ ದೇಹದ ಚರ್ಮ ಸುಲಿದು ತುಂಡು ತುಂಡು ಮಾಡಿ ಪ್ಲಾಸ್ಟಿಕ್ ಚೀಲದಲ್ಲಿ ತುರುಕಿ ನಂತರ ಸೂಟ್ಕೇಸ್ನಲ್ಲಿ ಬಂದೋಬಸ್ತ್ ಮಾಡಿ ಪ್ಲಾಟ್ನಿಂದ ಹೊರಗಡೆ ತಗೊಂಡು ಹೋಗ್ತಾರೆ. ಕೋಲ್ಕತ್ತಾ ನಗರದ ಒಂದೊಂದು ಮೂಲೆಯಲ್ಲಿ ಒಂದೊಂದು ಪೀಸ್ ಎಸೆದು ಬರ್ತಾರೆ. ಇಂಥದ್ದೊಂದು ಬರ್ಬರ ಕೊಲೆಯ ಸ್ಕೆಚ್ ಅನ್ನ ಅಖ್ತರ್ ಜಮಾನ್ ಹಾಕಿರ್ತಾನೆ. ಅನ್ವರ್ ಅಜೀಂ ಕೋಲ್ಕತ್ತಾಗೆ ಹೋಗ್ತಿದ್ದಾನೆ ಅನ್ನೋದನ್ನ ತಿಳಿದುಕೊಂಡಿದ್ದ ಅವನು ಮೇ 10ನೇ ತಾರೀಕು ತನಕ ಕೋಲ್ಕತ್ತಾದಲ್ಲೇ ಇದ್ದು ಎಲ್ಲವನ್ನು ಸೆಟ್ ಮಾಡಿ ಅಲ್ಲಿಂದ ಕಾಲ್ ಕೀಳ್ತಾನೆ. ಕೊಲೆಯನ್ನ ಮಾಡೋದಕ್ಕೆ ತನ್ನ ಸ್ನೇಹಿತೆಯಾಗಿದ್ದ Shilasti ರೆಹಮಾನ್ಲನ್ನ ಅಲ್ಲೇ ಬಿಟ್ಟಿರ್ತಾನೆ. ಅವಳು ತನ್ನ ಮಾಯಾಜಾಲದಲ್ಲಿ ಬೀಳಿಸಿ ಆ ಸಂಸದನ ದೇಹವನ್ನ ಪೀಸ್ ಪೀಸ್ ಮಾಡಿಬಿಟ್ಟಿರ್ತಾಳೆ. ಈ ಅನ್ವರ್ ಅಜೀಂ ಮತ್ತು ಅಖ್ತರ್ ಜಮಾನ್ ಒಂದು ಕಾಲದಲ್ಲಿ ಕುಚ್ಚುಕು ಫ್ರೆಂಡ್ಸ್ ರೀತಿ ಇದ್ದವರು. ಆದ್ರೆ ಇವರಿಬ್ಬರ ಮಧ್ಯೆ ಚಿನ್ನದ ಕಳ್ಳ ಸಾಗಣೆ ವಿಚಾರದಲ್ಲಿ ವೈಷಮ್ಯ ಬೆಳೆದು ನಿಂತು ಬಿಡುತ್ತೆ. ಭಾರತ ಮತ್ತು ಬಾಂಗ್ಲಾದೇಶದ ಗಡಿಯಲ್ಲಿ ನಡೀತಾ ಇದ್ದ 80 ಕೋಟಿ ಚಿನ್ನದ ಕಳ್ಳ ಸಾಗಣೆ ಹಗರಣದಲ್ಲಿ ಇಬ್ಬರ ಮಧ್ಯೆ ಕಿತ್ತಾಟ ಶುರುವಾಗುತ್ತೆ. ಈ ಬಿಸ್ನೆಸ್ನಲ್ಲಿ ಹೆಚ್ಚಿನ ಪಾಲು ಬೇಕು ಅನ್ನೋದು ಅಖ್ತರ್ ಜಮಾನ್ ವಾದ ಆಗಿತ್ತು. ಆದ್ರೆ ಇದಕ್ಕೆ ಅನ್ವರ್ ಅಜೀಂ ಒಪ್ಕೊಂಡಿರೋದಿಲ್ಲ. ಇದಿಷ್ಟೇ ಅಲ್ಲದೆ ಅನ್ವರ್ ಅಜೀಂ ಇಡೀ ದಂಧೆಯನ್ನ ತನ್ನ ತೆಕ್ಕೆಗೆ ತಗೊಳ್ಕೊಂಡ್ಬಿಡ್ತಾನೆ. ಈ ಕಾರಣಕ್ಕಾಗಿಯೇ ಇವರಿಬ್ಬರ ಮಧ್ಯೆ ವಿಪರೀತ ತಿಕ್ಕಾಟ ನಡೀತಾ ಇತ್ತು. ಇದೇ ಕಿತ್ತಾಟದಿಂದಲೇ ಸಂಸದನಾಗಿದ್ದ ಅನ್ವರ್ ಅಜೀಂ ದೇಹ ಚಿಂದಿ ಚಿಂದಿಯಾಗಿತ್ತು. ಈತನ ಮರ್ಡರ್ ಮಾಡೋದಕ್ಕೆ ಅಖ್ತರ್ ಜಮಾನ್ 5 ಕೋಟಿ ರೂಪಾಯಿ ಸುಪಾರಿ ಕೊಡ್ತಾನೆ. ಒಟ್ನಲ್ಲಿ ಒಂದು ಸ್ನೇಹ, ಒಂದು ಬಿಸ್ನೆಸ್ ಮತ್ತು ಒಂದು ಹೆಣ್ಣು ಬಾಂಗ್ಲಾದೇಶದ ಸಂಸದನಾಗಿದ್ದ ಅನ್ವರ್ ಅಜೀಂ ಸಾವಿಗೆ ಕಾರಣ ಆಗುತ್ತೆ. ಚಿಕಿತ್ಸೆಗೆ ಅಂತ ಕೋಲ್ಕತ್ತಾಗೆ ಬಂದಿದ್ದ ಅನ್ವರ್ ಹೆಣ್ಣಿನ ಹಿಂದೆ ಹೋಗಿ ಹೆಣವಾಗಿ ವಾಪಸ್ ಬರ್ತಾರೆ. ಸೊ ಫ್ರೆಂಡ್ಸ್, ಇದು ಇವತ್ತಿನ ಕ್ರೈಮ್ ಕಾರ್ನರ್. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ಕಾರ.